Praise the Lord. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ದಿನದಂದು ನಾವು ಕರ್ತನು ಅನ್ಯ ಭಾಷೆಯ ಮೂಲಕ ನಮ್ಮೊಟ್ಟಿಗೆ ಮಾತನಾಡುವನು ಎಂಬ ವಾಕ್ಯವನ್ನು ಧ್ಯಾನಿಸುವವರಾಗಿದ್ದೇವೆ. ಅದಕ್ಕೂ ಮುಂಚೆ ಚಿಕ್ಕ ಪ್ರಾರ್ಥನೆ. ಪ್ರೀತಿ ಸ್ವರೂಪನಾಗಿರುವ ತಂದೆಯಾದ ದೇವರೇ, ನಿಮಗೆ ಕೋಟಿ ಕೋಟಿ ಸ್ತೋತ್ರ ರಾಜ. ಕರ್ತನು ಅನ್ಯ ಭಾಷೆಯ ಮೂಲಕ ನಿಮ್ಮ ಸಂಗಡ ಮಾತಾಡುತ್ತೇನೆ ಎಂಬ ವಾಕ್ಯವನ್ನು ಧ್ಯಾನಿಸುವಾಗ ನಿನ್ನ ಮಕ್ಕಳ ಸಂಗಡ ಇದ್ದು ಆಶೀರ್ವಾದ ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದೀನಿ ತಂದೆ, ಆಮೇನ್. ಕರ್ತನು ಅನ್ಯ ಭಾಷೆಯ ಮೂಲಕ ಮನುಷ್ಯರ ಸಂಗಡ ಮಾತಾಡುವನಾಗಿದ್ದಾನೆ. ಯೆಶಾಯ ಇಪ್ಪತ್ತೆಂಟನೇ ಅಧ್ಯಾಯ ಹನ್ನೊಂದನೇ ವಾಕ್ಯ, ತೊದಲು ಮಾತಿನವರು ಅನ್ಯ ಭಾಷಿಗಳು, ಇವರ ಮೂಲಕವಾಗಿಯೇ ಯೆಹೋವನು ಈ ಜನರ ಮಧ್ಯದಲ್ಲಿ ಮಾತನಾಡುವನು ಎಂದು ಯೆಶಾಯ ಬರೆದ ಗ್ರಂಥದಲ್ಲಿ ವಾಕ್ಯವು ಹೇಳುವುದಾಗಿದೆ. ಪರಿಶುದ್ಧಾತ್ಮನು ಮೂಲಕವಾಗಿ ದೇವರು ಅಭಿಷೇಕ ನಮ್ಮೊಳಗೆ ಒಯ್ಯಲ್ಪಟ್ಟಿದೆ. ದೇವರ ಆತ್ಮನು ನಮ್ಮೊಳಗೆ ಇರುವುದರಿಂದ ಆತನು ನಮ್ಮ ಮೂಲಕ ಮಾತನಾಡುತ್ತಾನೆ. ಲೋಕದಲ್ಲಿರುವವರಿಗಿಂತ ನಮ್ಮಲ್ಲಿರುವಾತನು ಹೆಚ್ಚಿನವನು. ಯೆಶಾಯ ನಲವತ್ನಾಲ್ಕು ನಾಲ್ಕರಲ್ಲಿ ಹೇಳುವುದಾಗಿದೆ. ಸರ್ವಶಕ್ತನಾದವನು ರಾಜಾದಿರಾಜನು. ಈ ಮರ್ಮವು ಏನೆಂದರೆ ಕ್ರಿಸ್ತನು ನಿಮ್ಮಲ್ಲಿದ್ದು ಪ್ರಭಾವದ ನಿರೀಕ್ಷೆಗೆ ಆಧಾರಭೂತನಾಗಿರುವುದೇ. ಕೊಲೊಸ್ಸೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತೇಳರಲ್ಲಿ ಹೇಳುವುದಾಗಿದೆ. ಲೋಕದಲ್ಲಿ ಸಾವಿರಾರು ಭಾಷೆಗಳಿವೆ. ನಾವು ಪರಿಶುದ್ಧಾತ್ಮನಿಂದ ತುಂಬಲ್ಪಡುವಾಗ ಕರ್ತನ ತನ್ನ ಚಿತ್ತಾನುಸಾರವಾದ ಭಾಷೆಯ ಮೂಲಕವಾಗಿ ನಮ್ಮೊಂದಿಗೆ ಮಾತನಾಡುವನು. ನಮ್ಮ ಅಂತರಾಳವು ಅದನ್ನು ಗ್ರಹಿಸುತ್ತದೆ. ಆದಿಕಾಂಡ ಅಪೊಸ್ತಲರ ಕಾಲದಲ್ಲಿ ಯಾವಾಗ ಜನಗಳ ಮೇಲೆ ನನ್ನ ಆತ್ಮವನ್ನು ಸುರಿಸುತ್ತಿದ್ದೇನೋ ಆಗೆಲ್ಲ ಅವರು ಅನ್ಯ ಭಾಷೆಗಳನ್ನು ಮಾತನಾಡಿದರು. ಒಮ್ಮೆ ನಾನು ಕೊರಿಯಾ ದೇಶದ ಪಾಲ್ ಯಂಗಿಚೋ ಅವರ ಸಭೆಗೆ ಹೋಗಿದ್ದಾಗ ಭಾನುವಾರದ ಆರಾಧನೆಯಲ್ಲಿ ನಮ್ಮ ಮುಂದೆ ಒಂದೊಂದು ಇಯರ್ಫೋನ್ ಇಟ್ಟಿದ್ದರು. ಅದನ್ನು ಕಿವಿಗೆ ಹಾಕಿ ಸ್ವಿಚ್ ಒತ್ತಿದಾಗ ಅವರು ಪ್ರಸಂಗಿಸುವ ಮಾತುಗಳು ನಮ್ಮ ನಮ್ಮ ಭಾಷೆಗಳಲ್ಲಿ ಭಾಷಾಂತರ ಕೇಳಿಸುತ್ತಿತ್ತು. ಹಾಗೆಯೇ ನಾವು ದಾಹದಿಂದ ನಮ್ಮ ಹೃದಯವನ್ನು ಕರ್ತನ ಕಡೆಗೆ, ಅಂದರೆ ಪರಲೋಕಕ್ಕೆ ನೇರವಾಗಿ ತಿರುಗಿಸಿ ಪ್ರಾರ್ಥಿಸುವಾಗ ಪರಲೋಕದ ಭಾಷೆಗಳು ನಮ್ಮೊಳಗೆ ಇಳಿದು ಬರುವವು. ಅನ್ಯ ಭಾಷೆಯಲ್ಲಿ ಮಾತನಾಡುವಾಗ ನಾವು ದೇವರೊಂದಿಗೆ ಹತ್ತಿರವಾಗಲು ಸಹಾಯವಾಗುತ್ತದೆ. ಕೆಲವು ವೇಳೆ ಅನ್ಯ ಭಾಷೆಯಲ್ಲಿ ಮಾತನಾಡುವಾಗ ಆ ಭಾಷೆಯ ಅರ್ಥವನ್ನು ಗ್ರಹಿಸಿಕೊಳ್ಳುವ ವರವನ್ನ ಕರ್ತನು ಕೊಡುತ್ತಾನೆ. ಅದು ವ್ಯಾಖ್ಯಾನದ ವರ ಎಂದು ಕರೆಯಲ್ಪಡುತ್ತದೆ. ಆ ವರವಿರುವಾಗ ನಾವೇ ಅನ್ಯ ಭಾಷೆಗಳ ವ್ಯಾಖ್ಯಾನವನ್ನ ಮಾಡಲು ಸಾಧ್ಯವಾಗುವುದು. ಅನ್ಯ ಭಾಷೆಯನ್ನ ಮಾತನಾಡುವಂತೆ ಮಾಡುವವನು ಪರಿಶುದ್ಧಾತ್ಮನು. ಅದರ ಅರ್ಥವನ್ನ ಮಾತೃಭಾಷೆಯಲ್ಲಿ ಹೇಳುವಂತೆ ಮಾಡುವವನು ಆತನೇ. ಅದನ್ನೇ ಪವಿತ್ರಾತ್ಮನು ಪ್ರಕಟಿಸಿದನು ಎಂದು ಸತ್ಯವೇದದಲ್ಲಿ ಪುನಃ ಪುನಃ ಓದುತ್ತೇವೆ. ಮಾರ್ಕನು ಬರೆದ ಸುವಾರ್ತೆಯಲ್ಲಿ ಹದಿನಾರು, ಹದಿನೇಳು, ಹದಿನೆಂಟನೇ ವಾಕ್ಯ, ನಂಬುವುದರಿಂದ ಈ ಸೂಚಕ ಕಾರ್ಯಗಳು ಉಂಟಾಗುವವು. ನನ್ನ ಹೆಸರನ್ನ ಹೇಳಿ ದೆವ್ವಗಳನ್ನು ಬಿಡಿಸುವರು, ಹೊಸ ಭಾಷೆಗಳಿಂದ ಮಾತಾಡುವರು, ಅವರು ರೋಗಿಗಳ ಮೇಲೆ ಕೈ ಇಟ್ಟರೆ ಅವರಿಗೆ ಗುಣವಾಗುವುದು ಎಂದು ಕರ್ತನು ಹೇಳುವುದಾಗಿದೆ. Praise the Lord. Amen.